ನಮಸ್ತೆ ಎಲ್ರಿಗೂ. ಗುರುಗಳೇ, ಹುಡುಗಿದು ರಾಕ್ಷಸಗಣ, ಹುಡುಗನದ್ದು ದೇವಗಣ ಅಥವಾ ಮನುಷ್ಯಗಣ ಆಗಿದೆ, ಮದುವೆ ಮಾಡಬಹುದಾ? ಮದುವೆ ಮಾಡಿದ್ರೆ ಏನ್ ಸಮಸ್ಯೆ ಆಗುತ್ತೆ, ಏನ್ ಪರಿಹಾರ ಮಾಡ್ಕೋಬೇಕು ಅಂತ ಲಿಟ್ರಲಿ ತುಂಬಾ ಜನ, ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಷ್ಟು ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ಅಷ್ಟು ಫೋನ್ ಕಾಲ್ಸ್ ಬರ್ತಾ ಇದೆ. ತುಂಬಾ ಖುಷಿ ಆಯ್ತು. ಎಸ್ಪೆಷಲಿ ಲವರ್ಸ್, ಲವ್ ಮಾಡ್ತಾ ಇರೋರು, ಲವ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಯಾವುದೇ ರೀತಿ ನಾಡಿ ಕೂಟ, ರಾಶಿ ಕೂಟ, ಗ್ರಹ ಮೈತ್ರ ಕೂಟ ಇದೆಲ್ಲ ತಲೆಯಲ್ಲೂ ಇರೋದಿಲ್ಲ. ಬಟ್ ಯಾವಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಲವ್ ವಿಚಾರ ಗೊತ್ತಾಗುತ್ತೆ ಅಥವಾ ಆ ವಿಚಾರ ಮದುವೆಯವರೆಗೂ ಬಂದು ನಿಲ್ಲುತ್ತೆ, ಆವಾಗ ಕೇಳ್ತಾರೆ, ಗುರುಗಳೇ ಹುಡುಗಿದು ರಾಕ್ಷಸಗಣ ಬಂದ್ಬಿಟ್ಟಿದೆ, ಹುಡುಗನದು ಮನುಷ್ಯಗಣ ಅಥವಾ ದೇವಗಣ ಬಂದ್ಬಿಟ್ಟಿದೆ, ಮದುವೆ ಮಾಡಬಹುದಾ ಅಂತ ಪ್ರಶ್ನೆನ ಮಾಡ್ತೀರಾ. ಆಕ್ಚುಲಿ ತುಂಬಾ ಒಳ್ಳೆ ಕ್ವಶನ್. ಆಕ್ಚುಲಿ ನೋಡಿ, ಯಾರೇ ಆಸ್ಟ್ರಾಲಜರ್ ಹೇಳ್ದೇ ಇರ್ತಕ್ಕಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ, ಪ್ರೀತಿ ಮಾಡಿ ಯಾರ್ಯಾರು ಮದುವೆ ಆಗ್ತೀರಾ ಅದನ್ನ ಗಾಂಧರ್ವ ವಿವಾಹ ಅಂತ ಹೇಳ್ತೀವಿ. ಸೊ ಈ ಗಾಂಧರ್ವ ವಿವಾಹಕ್ಕೆ ಯಾವುದೇ ರೀತಿಯ ಸಾಲಾವಳಿ ಅಂದ್ರೆ ಮ್ಯಾಚ್ ಮೇಕಿಂಗ್ ನೋಡೋ ಅವಶ್ಯಕತೆ ಇಲ್ಲ. ಮತ್ತೆ ಯಾರ್ಯಾರು ಸ್ವಂತ ಅತ್ತೆ ಮಕ್ಕಳು, ಮಾವನ ಮಕ್ಕಳು ಇರ್ತೀರಾ, ಅವರು ಕೂಡ ಸಾಲಾವಳಿ ಅಂದ್ರೆ ಮ್ಯಾಚ್ ಮೇಕಿಂಗ್ ನೋಡೋ ಅವಶ್ಯಕತೆ ಇಲ್ಲ. ಶಾಸ್ತ್ರದಲ್ಲಿ ಇರೋದೇ ಈ ತರ, ಗೊತ್ತಾಯ್ತಲ್ಲ? ಹಾಗಾಗಿ ಆದ್ರೆ ಈ ರಾಕ್ಷಸಗಣ ಎಫೆಕ್ಟ್ ಮಾಡೋದಿಲ್ವಾ ಹಿಂಗಿದ್ದಾಗ ಅಂತ ಕೇಳಿದ್ರೆ ಖಂಡಿತ ಎಫೆಕ್ಟ್ ಮಾಡುತ್ತೆ. ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಅಂತ ಹೇಳೋದಾದ್ರೆ, ಮದುವೆ ಆದ ನಂತರ ಒಂದೆರಡು ವರ್ಷದ ನಂತರ ಹುಡುಗಿ ಹುಡುಗನನ್ನ ಡಾಮಿನೇಟ್ ಮಾಡ್ತಾ ಹೋಗ್ತಾಳೆ. ನೀನ್ ಹಂಗಿರು, ನೀನ್ ಹಿಂಗಿರು, ಇಲ್ಲ ನಾನೇನು ಕೇಳ್ಬಿಡ, ನಾನು ಇರೋದೇ ಹಿಂಗೆ, ಈ ರೀತಿ ಡಾಮಿನೇಟ್ ಮಾಡ್ತಾ ಹೋಗ್ತಾಳೆ. ಮತ್ತೆ ಸಂಸಾರದಲ್ಲಿ ಮೇಲುಗೈ ಅವಳದಾಗಿರುತ್ತೆ, ರೆಸ್ಪಾನ್ಸಿಬಿಲಿಟಿ ಏನೇ ಇದ್ರು ಅವಳೇ ತಗೊಂತಾ ಇರ್ತಾಳೆ. ಒಂಥರ ಲೇಡಿ ಬಾಸ್ ಅಂತ ಹೇಳ್ತೀವಲ್ಲ, ಆ ರೀತಿ ಇರುತ್ತೆ ಸಿಚುವೇಶನ್, ಗೊತ್ತಾಯ್ತಲ್ಲ? ಅಲ್ಲಿ ಹುಡುಗನ ಪಾತ್ರ ತುಂಬಾ ಕಡಿಮೆ ಇರ್ತದೆ, ಎಲ್ಲಾ ವಿಚಾರಕ್ಕೂ ಹುಡುಗಿಯೇ ಮುನ್ನುಗ್ಗಿ ಹೋಗ್ತಾ ಇರ್ತಾಳೆ. ಈ ರೀತಿಯ ಸಮಸ್ಯೆ ಇರುತ್ತೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಹುಡುಗಿದು ರಾಕ್ಷಸಗಣ ಆಗಿದ್ರು ಕೂಡ ಹುಡುಗನ ಮಾತನ್ನ ಕೇಳ್ತಾ ಇರ್ತಾಳೆ. ಯಾಕೆ ಅಂತ ಹೇಳಿದ್ರೆ, ಗ್ರಹಮೈತ್ರ ಕೂಟದಲ್ಲಿ ಇಬ್ಬರ ರಾಶ್ಯಾಧಿಪತಿಗಳು ಒಬ್ಬನೇ ಆಗಿರ್ತಾನೆ ಅಥವಾ ಇಬ್ಬರ ರಾಶ್ಯಾಧಿಪತಿಗಳು ಪರಸ್ಪರ ಮಿತ್ರರಾಗಿರ್ತಾರೆ. ಈ ರೀತಿ ಪರಸ್ಪರ ಮಿತ್ರತ್ವ ಇದ್ದಾಗ ಹುಡುಗಿದು ರಾಕ್ಷಸಗಣ ಇದ್ರೂ ಕೂಡ ಅಷ್ಟೇ ಎಫೆಕ್ಟ್ ಅನ್ನ ಮಾಡೋದಿಲ್ಲ. ಅಲ್ಲಿ ಶತ್ರುತ್ವ ಇದ್ದು ಇಲ್ಲಿ ರಾಕ್ಷಸಗಣ ಮನುಷ್ಯಗಣ ಇದ್ದಾಗ ಖಂಡಿತ ನಾನು ಹೇಳಿರ್ತಕ್ಕಂಥ ಸಿಂಪ್ಟಮ್ಸ್ ಎಫೆಕ್ಟ್ ಅನ್ನ ಮಾಡುತ್ತೆ, ಗೊತ್ತಾಯ್ತಲ್ಲ? ಇನ್ನ ಪರಿಹಾರವನ್ನ ಕೇಳ್ತಾ ಇದ್ದೀರಾ. ನೋಡಿ, ನಾನು ಬೇರೆ ಜ್ಯೋತಿಷಿಗಳ ತರ ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿಸಿ ಅಂತ ಇದಕ್ಕೆಲ್ಲ ಹೇಳೋದಿಲ್ಲ. ಪೂಜೆ ಯಾವುದಕ್ಕೆ ಅವಶ್ಯಕತೆ ಇದೆ ಅದಕ್ಕೆ ಮಾತ್ರ ಮಾಡಬೇಕು, ಇದಕ್ಕೆ ಪರಿಹಾರ ಇಲ್ಲ. ಮೊದಲನೇದಾಗಿ ಪರಿಹಾರ ಅಂದ್ರೆ ಏನು ನೋಡಿ, ನಿಮ್ಮ ಜಾತಕ ಯಾವಾಗ್ಲೂ ನಿಮಗೆ ಒಂದು ಸೂಚನೆಯನ್ನ ಕೊಡ್ತಾ ಹೋಗುತ್ತೆ. ನೋಡಪ್ಪ, ನಿನ್ ಜಾತಕ ಹಿಂಗಿದೆ, ಫ್ಯೂಚರ್ಲಿ ಹಿಂಗಿದೆ, ಆ ರೋಡಲ್ಲಿ ನಾಯಿ ಇದೆ, ನೀನು ಆ ರೋಡಲ್ಲಿ ಹೋಗ್ಬೇಡ, ಆ ನಾಯಿ ನಿನಗೆ ಕಚ್ಚುತ್ತೆ, ಬೇರೆ ರೋಡಲ್ಲಿ ಹೋಗು ಅಂತ ನಿಮ್ಮ ಜಾತಕ ನಿಮಗೆ ತೋರಿಸುತ್ತೆ. ಇಲ್ಲ ನಾನು ಅದೇ ರೋಡಲ್ಲಿ ಹೋಗ್ತೀನಿ ಅಂದ್ರೆ ಆ ನಾಯಿ ನಿಮ್ಮನ್ನ ಕಚ್ಚುತ್ತೆ. ಬೇರೆ ರೋಡಲ್ಲಿ ಹೋಗೋದೇ ದೊಡ್ಡ ಪರಿಹಾರ, ಗೊತ್ತಾಯ್ತಲ್ಲ? ನೋಡಿ, ನೀವು ಚೇಂಜ್ ಆಗೋ ತನಕ, ನಿಮ್ಮ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೊಳ್ಳೋ ತನಕ ಯಾವ ಗಣಕೂಟ, ಯಾವ ರಾಕ್ಷಸ ಕೂಟನೂ, ಯಾವ ಮನುಷ್ಯ ಕೂಟನೂ ವರ್ಕ್ ಆಗಲ್ಲ. ನಿಮ್ಮ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೊಳ್ಳೋದೇ ದೊಡ್ಡ ಪರಿಹಾರ. ನಿಮ್ಮ ಮೈಂಡ್ ಸೆಟ್ ಅಂದ್ರೆ ನಿಮ್ಮ ಮನಸ್ಸಿನ ಕೂಟ ಇಲ್ಲಿ ಮೊದಲು ಒಂದಾಗಬೇಕು, ಗೊತ್ತಾಯ್ತಲ್ಲ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಕೆಲವೊಬ್ರು ಪ್ರಶ್ನೆಯನ್ನ ಮಾಡ್ತಾ ಇದ್ದೀರಾ, ಗುರುಗಳೇ, ಮದುವೆ ವಿಚಾರದಲ್ಲಿ ಹುಡುಗ ಹುಡುಗಿಯ ಜಾತಕವನ್ನ ಮ್ಯಾಚಿಂಗ್ ನೋಡ್ತೀವಿ, ಹೌದಲ್ವಾ? ಸಾಲಾವಳಿ ಅಂತ ಹೇಳ್ತೀವಿ. ಸೊ ಈ ಮ್ಯಾಚ್ ಮೇಕಿಂಗ್ ಬರಲಿಲ್ಲ ಅಂದ್ರೆ ಮದುವೆ ಮಾಡೋದಕ್ಕಾಗೋದಿಲ್ವಾ? ಅಥವಾ ಮ್ಯಾಚ್ ಮೇಕಿಂಗ್ ಬರ್ದಲೇ ಮದುವೆ ಆದ್ರೆ ಏನಾದರೂ ಸಮಸ್ಯೆ ಆಗುತ್ತಾ? ಅದರಲ್ಲೂ ವಿಶೇಷವಾಗಿ ನಾಡಿಕೂಟ ಅಂತ ಬರುತ್ತೆ, ಕೇಳಿರ್ತೀರಾ. ಈ ನಾಡಿಕೂಟ ಮ್ಯಾಚ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲ, ಈ ಸಂಬಂಧ ಆಗೋದಿಲ್ಲ ಅಂತ ಹೇಳ್ತೀವಿ, ಹೌದಲ್ವಾ? ಇದೆಲ್ಲ ನಿಜಾನಾ? ಏನಿ ನಾಡಿಕೂಟ ಅಂದ್ರೆ ಇದೆಲ್ಲ ವರ್ಕ್ ಆಗುತ್ತಾ ಅಂತ ಕೆಲವೊಬ್ರು ಪ್ರಶ್ನೆಯನ್ನ ಮಾಡ್ತಾ ಇದ್ದೀರಾ. ಹೌದು, 100% ವರ್ಕ್ ಆಗುತ್ತೆ. ಈಗಿನ ಸೈನ್ಸನ್ನು ಬಿಟ್ಬಿಡಿ, ನಮ್ಮ ಜ್ಯೋತಿಷದ ಸೈನ್ಸು ಇದಕ್ಕೆ ಒಂದು ಉತ್ತರವನ್ನ ಆ ಕಾಲದಲ್ಲಿ ಕೊಟ್ಟಿದೆ. ನೋಡಿ, ಒಬ್ಬ ಮನುಷ್ಯನ ದೇಹದ ಪ್ರಕೃತಿ ಇನ್ನೊಬ್ಬ ಮನುಷ್ಯನ ದೇಹದ ಪ್ರಕೃತಿಯ ರೀತಿ ಇರೋದಿಲ್ಲ, ಹೌದಲ್ವಾ? ಮೊದಲನೇದಾಗಿ ನಾಡಿ ಅಂದ್ರೆ ರಕ್ತ ಪರಿಚಲನೆ ಆಗ್ತಕ್ಕಂಥ ನರಗಳಿಗೆ ನಾಡಿ ಅಂತ ಹೇಳ್ತೀವಿ. ಸೊ ನಾಡಿಯಲ್ಲಿ ಒಟ್ಟು 5 ವಿಧ ಬರ್ತದೆ. ನಾನು 3 ವಿಧವನ್ನ, ಮುಖ್ಯವಾಗಿ 3 ವಿಧವನ್ನ ಹೇಳ್ತೀನಿ. ವಾತನಾಡಿ, ಪಿತ್ತನಾಡಿ, ಶ್ಲೇಷ್ಮನಾಡಿ ಅಂತ ಇರ್ತದೆ. ಸೊ ಏನು ವಾತನಾಡಿ ಅಂತ ಹೇಳಿದ್ರೆ, ನಿಮ್ಮ ನಾಡಿ ಏನಾದರೂ ವಾತಕ್ಕೆ ಸಂಬಂಧಪಟ್ಟಿದ್ದಾದರೆ ನಿಮ್ಮ ದೇಹದ ಪ್ರಕೃತಿ ಶೀತಕರವಾಗಿರುತ್ತದೆ, ಯಾವಾಗಲೂ ಕೋಲ್ಡ್ ಬಾಡಿ ಆಗಿರುತ್ತೆ ನಿಮ್ದು, ಹೌದಲ್ವಾ? ಹಾಗಾಗಿ ನೀವು ಕೋಲ್ಡ್ ಬಾಡಿಯನ್ನು ಇಟ್ಕೊಂಡು ಕೋಲ್ಡ್ ಜಾಸ್ತಿ ಆಗಿರ್ತಕ್ಕಂಥ ಫುಡ್ ಐಟಮ್ಸ್ ಅನ್ನು ತಿಂದ್ರೆ ಏನಾಗುತ್ತೆ? ಶೀತ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಸೌತೆಕಾಯಿ, ಇದು ಶೀತದ ಪದಾರ್ಥ. ಶೀತದ ದೇಹ ಪ್ರಕೃತಿ ಇರೋರು ಶೀತದ ಪದಾರ್ಥವನ್ನು ತಿಂದಾಗ ಏನಾಗುತ್ತೆ? ಇನ್ನೂ ಶೀತ ಜಾಸ್ತಿ ಆಗುತ್ತೆ, ದೇಹದಲ್ಲಿ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ, ಹೌದಲ್ವಾ? ಇದು ವಾತದೇಹಿಗಳಿಗೆ. ಪಿತ್ತದೇಹ ಅಂತ ಹೇಳಿದ್ರೆ ಅಜೀರ್ಣದ ಸಮಸ್ಯೆ ಇರ್ತದೆ ಅವರಿಗೆ, ಹೀಟಿಗೆ ಸಂಬಂಧಪಟ್ಟಂತ ಬಾಡಿ ಅವ್ರದ್ದಾಗಿರ್ತದೆ, ಹೌದಲ್ವಾ? ನೀವು ಹೀಟ್ ಬಾಡಿ ಅವರಾಗಿ ಜಾಸ್ತಿ ಹೀಟ್ ಪದಾರ್ಥವನ್ನು ತಿಂದಾಗ ಏನಾಗುತ್ತೆ? ಇನ್ನೂ ಅನಾರೋಗ್ಯದ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಶ್ಲೇಷ್ಮ ಅಂತ ಹೇಳಿದ್ರೆ ಕಫ. ನಿಮ್ಮ ದೇಹ ಕಫ ಪ್ರಕೃತಿಯದಾಗಿರ್ತದೆ. ಹಾಗಾಗಿ ಕಫ ಮಾಡ್ತಕ್ಕಂಥ ಪದಾರ್ಥವನ್ನು ನೀವು ತಿಂದಾಗ ಇನ್ನೂ ಕಾಯಿಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದೇ ರೀತಿ ಹುಡುಗಿದು ವಾತನಾಡಿಯಾಗಿ ಹುಡುಗನದ್ದು ವಾತನಾಡಿಯೇ ಆಗಿದ್ರೆ ಹುಡುಗ ಹುಡುಗಿ ಒಂದಾಗ್ತಕ್ಕಂಥ ಸಮಯದಲ್ಲಿ ಅಥವಾ ಒಂದಾದ ನಂತರದಲ್ಲಿ ಅವರಿಗೆ ಅನಾರೋಗ್ಯದ ಸಮಸ್ಯೆ ಕಾಡ್ತದೆ. ಅದಕ್ಕೋಸ್ಕರ ಇಬ್ಬರದು ಒಂದೇ ನಾಡಿ ಆದ್ರೆ ಮದುವೆಯನ್ನ ಮಾಡೋದಕ್ಕೆ ಬರೋದಿಲ್ಲ. ಒಂದು ವಾತನಾಡಿಯಾಗಿರ್ಬೇಕು ಅಥವಾ ಇನ್ನೊಂದು ಪಿತ್ತನಾಡಿ ಆಗಿರ್ಬೇಕು, ಅಥವಾ ಒಂದು ವಾತನಾಡಿ ಆಗಿರ್ಬೇಕು, ಇಲ್ಲ ಇನ್ನೊಂದು ಶ್ಲೇಷ್ಮನಾಡಿ ಆಗಿರ್ಬೇಕು. ಈ ರೀತಿ ಹುಡುಗ ಹುಡುಗಿಯ ನಾಡಿ ಬೇರೆ ಇರಬೇಕು. ಒಂದೇ ಇದ್ರೆ ಈ ರೀತಿ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತದೆ. ಗೊತ್ತಾಯ್ತಲ್ಲ? ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇತ್ತೀಚೆಗೆ ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ ಹಾಕೊಳ್ಳೋದು ಟ್ರೆಂಡ್ ಆಗ್ಬಿಟ್ಟಿದೆ. ಯಾರು ನೋಡಿದ್ರು ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ ಅಂತ ಹಾಕೊಂತ ಇರ್ತಾರೆ. ಹಾಕೊಳ್ಳೋದು ತಪ್ಪಲ್ಲ, ಬಟ್ ಯಾವ ರೀತಿ ಹಾಕೋಬೇಕು ಅನ್ನೋದು ಗೊತ್ತಿರ್ಬೇಕು, ಹೌದಲ್ವಾ? ಕೆಲವೊಬ್ರಿಗೆ ಗೊತ್ತಿಲ್ದಲೇ ಹಾಕೊಂತಾರೆ, ಕೆಲವೊಬ್ರು ಡಿಸೈನ್ ಕೊಟ್ಟಿದ್ದಾರೆ ಚೆನ್ನಾಗಿ ಕಾಣುತ್ತೆ ಮುಂದೆ ಬಿಟ್ಕೊಂಡ್ರೆ ಅಂತ ಹಾಕೊಂತಾರೆ. ರುದ್ರಾಕ್ಷಿ ಮಣಿಯನ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಈ ರೀತಿ ಒಂದು ರುದ್ರಾಕ್ಷಿ ಮಾಲೆಯನ್ನು ತಗೊಂಡ್ರೆ ಅಥವಾ ಒಂದು ತುಳಸಿ ಮಾಲೆಯನ್ನು ತಗೊಂಡ್ರೆ ಒಂದು ಮಣಿಯನ್ನ ಮಾತ್ರ ಮೇಲೆ ಬಿಟ್ಟಿರ್ತಾರೆ, ಅದರ ಮುಂದೆ ಕುಚ್ಚವನ್ನ ಕಟ್ಟಿರ್ತಾರೆ, ಹೌದಲ್ವಾ? ಸೊ ಕೆಲವೊಬ್ರು ಏನ್ ಮಾಡ್ತಾರೆ, ಗೊತ್ತಿಲ್ಲದೆ ಇದನ್ನ ಉಲ್ಟಾ ಹಾಕೊಂತಾರೆ, ಮತ್ತೆ ಒಬ್ರು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಕೆಳಗಡೆ ಹಾಕೊಂತಾರೆ. ಈ ರೀತಿ ಉಲ್ಟಾ ಈ ತರ ಧಾರಣೆಯನ್ನ ಮಾಡ್ತಾರೆ, ಇದು ಕೆಳಗಡೆ ಇರೋ ತರ ಮಾಡ್ತಾರೆ. ಬಟ್ ಈ ವಿಧಾನ ತಪ್ಪು. ಈ ರೀತಿ ಮಾಡಿದಾಗ ಏನಾಗುತ್ತೆ, ಆ ಮಣಿಯಲ್ಲಿರ್ತಕ್ಕಂಥ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಈ ಮಣಿಯನ್ನ ನಾವು ಮೇರುಮಣಿ ಅಂತ ಕರಿತೀವಿ. ಮೇರು ಅಂತ ಹೇಳಿದ್ರೆ ದೊಡ್ಡದಾದ, ಉನ್ನತವಾದ, ಮುಖ್ಯವಾದ ಅಂತ ಅರ್ಥ. ಅಂದ್ರೆ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ ಅಂತ. ಹಾಗಾಗಿ ಮೇರುಮಣಿ ಯಾವಾಗ್ಲೂ ಮೇಲ್ಗಡೆನೆ ಇರಬೇಕು. ಇದನ್ನ ಈ ರೀತಿ ಕೆಳಗಡೆ ಮಾಡಿ ಹಾಕಬಾರದು. ಈ ರೀತಿ ಕೆಳಗಡೆ ಮಾಡಿ ಹಾಕಿದಾಗ ಏನಾಗುತ್ತೆ, ಈ ರುದ್ರಾಕ್ಷಿಲಿರ್ತಕ್ಕಂಥ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ರುದ್ರಾಕ್ಷಿ ಮಾಲೆನ ಹಾಕೋಬೇಕಾದ್ರೆ ಈ ಮಣಿ ಅಂದ್ರೆ ಈ ಕುಚ್ಚ ಏನಿರುತ್ತಲ್ಲ ಅದು ನಿಮ್ಮ ಕತ್ತಿನ ಮೇಲ್ಗಡೆ ಬರಬೇಕು. ಈ ರೀತಿ ಧಾರಣೆಯನ್ನ ಮಾಡಬೇಕು. ನೀವು ಜಪ ಮಾಡ್ತಕ್ಕಂಥ ಸಮಯದಲ್ಲೂ ಅಷ್ಟೇ, ಜಪ ಮಾಡಬೇಕಾದ್ರೆ ಈ ಮಣಿಯನ್ನ ಕೆಳಗಡೆ ಬಿಡಬಾರ್ದು. ಕೆಲವೊಬ್ರು ಈ ಬೆರಳಲ್ಲಿ ಈ ಥರ ಹಾಕೊಂತಾರೆ, ಈ ರೀತಿ ಎಳಿತಾ ಹೋಗ್ತಾರೆ, ಹೌದಲ್ವಾ? ಅವಾಗ ಏನಾಗುತ್ತೆ, ಈ ಮೇರುಮಣಿ ಕೆಳಗಡೆ ಬರುತ್ತೆ, ಅದು ತಪ್ಪು. ನೆಕ್ಸ್ಟ್ ವಿಡಿಯೋದಲ್ಲಿ ಜಪವನ್ನ ಯಾವ ತರ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಧನ್ಯವಾದಗಳು.